ಪ್ರಜಾ ರಾಜ್ಯ ನ್ಯೂಸ್ ಗೆ ಸ್ವಾಗತ ಎಲೆಕ್ಷನ್ ಸೋಲು ಗೆಲುವು ಇರ್ತೈತೆ ಸೋತಿವಂತ ಅಂತ ಹಂಗೆರಕ್ಕಾಗಲ್ಲ ಮುಂದ್ ಗೆಲುವು ಆಗೋ ಸೋಲಿನಿಂದ ಗೆಲುವು ಹಾಗೆ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದಿವಿ ನಾ ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದಲು ಕೂಡ ಹೇಳಿದ್ದೀವಿ ಗೆಲ್ಲಲಿಕ್ಕೆ ಎಲ್ಲಾರ ಪ್ರಯತ್ನ ಮಾಡಿದೀವಿ ನಾಳೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಅದು ಹೆಂಗೆ ಸೋತ್ರ ಸೋಲು ಸೋಲೆ ಅದೇನು ನಾವು ಹೇಳಿಕ್ ಸಾಕಷ್ಟು ನಮ್ ಕಡೆ ಇದ್ರು ಕೂಡ ಒಂದು ಹೊಟ್ಲೆ ಸೋತ್ರು ಅಷ್ಟೇ ಹತ್ತು ಹೋಟ್ಲೆ ಸೋತ್ರ ಅಷ್ಟು ಸೋತಿದ್ದೀವಿ ಮಾಡುವಂತ ಎಲ್ಲ ಅನ್ನ ಮಾಡಿದೀವಿ ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದು ಹೊಸ ಬೇಸ್ ತಯಾರು ಮಾಡ್ಬೇಕಿತ್ತು ಬೇಸ್ ತಯಾರು ಮಾಡೋಲ್ಲಿ ಅಷ್ಟ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟು ಆಗಿದಾವ ಅಂದ್ರೆ ಜಾಸ್ತಿ ಓಟ್ ಹಾಕಿದಾರ ಅವ್ರಿಗೆ ಅಲ್ಲಿ ಹಾಕುವಲ್ಲಿ ಹತ್ತಾಕಿದಾರ ಹದಿನೈದು ಹಾಕಿದಾರ ಕೆಲವು ಕಡೆ ಐದ್ ಸಾವಿರ ಆರ್ ಸಾವಿರ ಓಟ್ ರಿಸ್ಟಿದಾವ ಎಂಟು ಸಾವಿರವರೆಗೆ ಆಗಿದಾವ ಅದ್ರ ಸೆಕ್ಷನ್ ವೈಸ್ ಎಸ್ ಸಿ ಎಸ್ ಟಿ ಬಿ ಅವೆಲ್ಲ ಒಂದ್ ಕಡೆ ಇದ್ರು ಸ್ವಲ್ಪ ಆಪರೇಟಿವ್ ಸೆಕ್ಟರ್ ನಮಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ಹೊಸದು ಹೊಸದಾದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದ್ ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ ಸೈಜೇಬಲ್ ಓಟ್ ಅಂತ ತೊಗೊಂಡಿ ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ ಸಾವಿರ ಅವ್ರು ತೊಗೊಂಡಾರ ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು ಕೆಲವು ಕಡೆ ಮಿಸ್ ಮಿಸ್ಮ್ಯಾನೇಜ್ಮೆಂಟು ಕೆಲವು ನಮ್ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಕೆಲವು ಎಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಹಿಂಗಾಗಿ ಟೈಮ್ ಟೈಮು ಹೋಗಿತ್ತು ಸೊ ನಾವೇನ್ ಗುರಿ ಇಟ್ಕೊತಿದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು ನಮ್ಮ ಸುಮಾರು ಹೇಳಿದ್ರಲ್ಲ ಸಾವಿರ ಕೆಲವು ಕಡೆ ಮತದಾನ ಅಂದ್ರೆ ಬಾದ ಅಂತ ಏನತ್ರ ರಿಸೆಕ್ಟ್ ನಾವು ರಿಸೆಕ್ಟ್ ಆಗಿದಾವ ತಿರಸ್ಕೃತ ಆಗಿದಾವ ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸ್ವಲ್ಪ ಸಾಧ್ಯ ಆಗುದಿಲ್ಲ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡ್ಲಿಕ್ಕೆ ಆಗದೆ ಮತದಾರನ ಮುಟ್ಟಿದ್ರು ಕೂಡ ಹೊಲಿಸ್ಲಿಕ್ಕೆ ಅವ್ರನ್ನ ಈ ತರ ವೋಟ್ ಹಾಕಿ ಈಗ ಹಾಕಿ ಅಂತ ಹೇಳ್ಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿವೆ

ಹಿನ್ನಡೆಯಲ್ಲ ಯಾಕಂದ್ರೆ ನಾವು ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಜೆಕ್ಟ್ ಆಗಿದ್ದ ಓಟ ನಾವ್ ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ ಇರೋದ್ ಎಲ್ಲ ಕೂಡ ಇಲೆಕ್ಷನ್ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಆದ್ರೂ ಕೂಡ ನಾವು ಏನು ಕಡಿಮೆ ಅವ್ರ ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ ಸಾವಿರ ಓಟು ನಾವ್ ಮೂರ್ ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವು ಆಡಳಿತ ಮಾಡಿದ್ರೆ ಬರೀ ಮೂರ್ ತಿಂಗಳ ಹನ್ನೆರಡು ಸಾವಿರ ತಗೊಂಡಿ ಅವರು ಮೂವತ್ತು ವರ್ಷದಿಂದ ಅವ್ರ ಆಡಳಿತ ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು ಅದು ಆ ಚುನಾವಣೆ ಡಿಸಿ ಬ್ಯಾಂಕ್ ಇದ್ಕೋದಕ್ಕೋಸ್ಕರ ಅಲ್ಲ ಆ ಚುನಾವಣೆ ಬೇರೆ ಈ ಚುನಾವಣೆನೆ ಬೇರೆ ಆದರೂ ಕೂಡ ಸಾಯಿಜೇವ್ ಲೋಟ್ ಹೊಂದಿ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ ಈಗಾಗ ಸೋತಿದೀವಿ ಆದ್ರೆ ಅಂತಿ ರೆಡಿ ಆಗಿದೆ ನಮ್ಮ ಭಾಷೆನಿಂದ ವೋಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಬಾಳ ಭಾಷೆನ್ ಮಾಡ್ಯಾರ ಎಲ್ಲರೂ ಬಂದಂತೇನ ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ಅವ್ರ ಯಾವ ಇಂಟ್ಯಾಕ್ಟ್ ಓಟ್ ಇತ್ತು ಅವರು ಅದನ್ನ ಅವ್ರ ಹಕ್ಕುಗಳಲ್ಲಿ ಯಶಸ್ವಿ ಆದ್ರು ನಮ್ದು ಇಂಟ್ಯಾಕ್ಟ್ ಇತ್ತು ನಾವು ಹಾಕೊಳ್ಳಲ್ಲಿ ವಿಫಲರಾಗಿದ್ವಿ ಇಷ್ಟೇ ವ್ಯತ್ಯಾಸ ಇದೆ ನಾವು ಗಾಡಿ ನಿಂತು ಊಟ ಇಲ್ಲ ಬೈಜೆಕ್ಟ್ ಆಗಿದೆ ನಮ್ದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದ್ ನಮ್ಗೆ ಓಟ್ ಹಾಕಿ ಮಾಡಿ ಆದ್ರು ಆದ್ರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಬಹಳ ಇದೆ ಹುಕ್ಕೇರಿಯಲ್ಲಿ ನಮ್ದು ಬೇಸಿರ್ಲಿಲ್ಲ ಈಗ ಎಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲಾ ಊರಲ್ಲಿ ನಮ್ಗೆ ಕಾಂಟಾಕ್ಟ್ ಬಂದಿದೆ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ

ನಿಮ್ಮ ಜೊತೆನೂ ಬಹಳಷ್ಟು ಲಿಂಗಾಯತ ನಾಯಕರಿದ್ದಾರೆ ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಬಿಂಬಿಸ್ತಾ ಇದ್ದಾರೆ ಲಿಂಗಾಯತರು ತುಳಿತಾ ಇದ್ದಾರೆ ನಾಟಕ ಪಾಠ ಕಳಿಸಿದೀವಿ ನೀವು ನಾವೆಲ್ಲ ಒಂದಾಗಬೇಕು ಅನ್ನೋದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅದಕ್ಕೆ ತಾಂಬೇ ಇರ್ತದೆ ಇದು ತಾಲೂಕಿಗೆ ಸೀಮಿತವಾಗಿರುವಂತ ಚುನಾವಣೆ ಅಷ್ಟ ಕಣ ಮಾತಾಡಬೇಕು ಇದು ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಅಲ್ಲಿ ಇದು ಹಕ್ಕೇರಿಗೆ ಸಂಬಂಧಪಟ್ಟದ್ದು ಹುಕ್ಕೇರಿಯಲ್ಲಿ ಸಕ್ಸೆಸ್ ಆಗಿದ್ದಾರೆ ಅಷ್ಟೇ ವರ್ತು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅಣಿಸಿದ ಸೋಲು ಕತ್ತಿ ಕುಟುಂಬ ಆರಂಭದಲ್ಲಿ ಸಾಕಷ್ಟು ವೈಯಕ್ತಿಕವಾಗಿ ವಾಗ್ದಾಳಿಯನ್ನ ಮಾಡಿದ್ರು ಅಲ್ಲ ಉತ್ತರ ಹೇಳಿಲ್ಲ ಉತ್ತರ ಕೊಡೋದ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಮಾತಾಡಿದಂಗೆ ಬೇರೆ ಅವರು ಅದಕ್ಕೆ ಮಾತಾಡ್ಲಿಕ್ಕೆ ಆಗಲ್ಲ ಸೊ ಈಗ ಸೋಲ ಅಷ್ಟೇ ನಾವು ಹೇಳ್ಬೇಕಿದ್ದ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮ್ಗೆ ಅದ್ ಪರಿಸ್ಥಿತಿ ಇಲ್ಲ ಅದೇ ಹೇಳ ನಮ್ ಕಾರ್ಯಕ್ರಮ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಇತ್ತು ಹೋದಿಗ ಅಷ್ಟೇ ಅದ್ರಲ್ಲಿ ಏನೋ

ಅವಲ್ ಟೀಮ್ ಮಾಡೋಲ್ಲಿ ಇಪ್ಪಲಾಗಿದೆ ಫಸ್ಟ್ ಕೇಳಿದಲ್ಲ ಹಿಂಗಾಗಿ ನಾವು ಸೋಲನ್ನ ಅನುಭವಿಸಿದ ಎಲ್ಲರೂ ಬಂದಿದ್ದಾರೆ ನಮ್ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟರ್ ಬರಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ಮ ಜೊತೆ ಅವ್ರ ಕೈ ಜೋಡಿಸಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ

ಆರ್ಡರ್ ಎಲ್ಲ ಓಪನ್ ಇದೆ ಯಾರು ಬೇಕಾದ್ರೂ ಹೋಗ್ಬೇಕಾ ನಾವು ಕೇಳ ಹೋಗೋದ್ ಅವಶ್ಯಕತೆ ಇಲ್ಲ ಅವರು ಕೇಳೋದ್ ಅವಶ್ಯಕತೆ ಇಲ್ಲ ಅಲ್ಲಿನ ನಿರ್ಬಂಧ ದಿಗ್ಬಂಧನೇ ಯಾರು ಬೇಕಾದ್ರೆ ಎಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ ಕತ್ತ ಹೇಳ್ತಾ ಇದ್ರು ಗೋಕಾಕ್ ಮಾಡಲ್ ಅನ್ನುವಂಥದ್ದು ಗೋಕಾಕ್ ಮಾಫಿಯಾ ಇದೆ ಅಲ್ಲಿ ದಬ್ಬಾಳಿಕೆ ಇದೆ ಆಸ್ತಿಯನ್ನು ಬರ್ಸಿಕೊಳ್ತಾ ಇದ್ದಾರೆ ಹೇಳಿ

ಈ ಸಹಕಾರ ಸಮಿತಿ ಎಲೆಕ್ಷನ್ ಹೊಸ ಟಿ ಸಿ ಹೊಸ ಕಮ್ಮ ಬರ್ತಾರೆ ಅಂತೆ ಅಲ್ಲ ಅಲ್ಲಿ ಟಿ ಸಿ ಬರ್ತಿತ್ತು ಅದಲ್ಲ ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು ಸಹೋದರರು ಮತ್ತು ಜಾಜಿ ಸಹೋದರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು ಒಳ್ಳೆ ಸಂಬಂಧಗಳಿದ್ವಿ ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ತಂದೆ ಅರ್ಥನೆ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದ್ ಅವ್ರ್ ಕೊಡ್ತಾರ ಒಂದ್ ಕೊಡ್ತಾವ ಅದು ಸಂದರ್ಭ ಅನುಗುಣವಾಗಿ ಕುಡಿರ್ತಿವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರು ಬಂದ್ರು ಇವ್ರ ಬಂದ್ರು ಇಲ್ಲ ಇವ್ರ ಜೋಡಿನ ಕೂಡಿ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟ ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವ್ರವ್ರ ಸಂದರ್ಭ ತಕ್ಕ ಕೂಡಿರ್ತೀವಿ ಅಷ್ಟೇ

ಅಲ್ಲ ಇದು ಒಂದು ಭಯ ಮಿಸ್ಟೇಕ್ ಆಗಿರ್ಬೇಕು ಏನು ಹೇಳಿಲ್ಲ ಅವಾಗ ನಾನು ಕಾನ್ಸ್ಟಿಯನ್ಸಿ ಹೋಗೋದೇ ಆಗುದ್ರಿಂದ ಅದಾಯ್ತು ಹೊರತಾಗಿ ಪಿ ಅಲ್ಲ ನಾನು ಕಾನ್ಸ್ಟಿಯನ್ಸಿ ಹೋಗಿದ್ರೆ ನಾನು ಅದ್ ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ತು ಎರ ನಿರ್ಲಕ್ಷ್ಯ ಮಾಡಿರೋ ಸೋತಿವಿ ಪಿ ಗಳಿಂದ ಆಗಿತ್ ಅಂತ ಅನ್ನೋಲ್ಲ ಅಥವಾ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸಹ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ಅದೇ ಮುಟ್ಟಿಸ್ಲಿಕ್ಕೆ ಅವ್ರ ಅಲ್ಲ ಮನೆ ಪಿ ಎಗಳು ಅಷ್ಟೇ ಕಾರಣ ಅಲ್ಲ ಎಂಟರ್ ಕಾರ್ಯಕರ್ತರು ಇವರು ಪಿ ಎರ ಟೆಂಪರರಿ ಅಲ್ಲಿ ಕಾರ್ಯಕರ್ತರು ತಯಾರ ಆಗಬೇಕಿತ್ತು ಕಲ್ಸುಲ್ಲ ಸಲ ಪಾಠ ಕಲ್ತಾ ಗೊತ್ತಾಗೋಗ್ಲಾ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ಗಿಂದ ಹಿಂಗೆ ಫೀಡ್ ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗಿರ್ಬೇಕು ಯಾಕಂದ್ರೆ ಅವ್ರು ಒಂದು ಸ್ಟೈಲ್ ನಲ್ಲಿ ಒಂದ್ ಒಂಥರ ಹೋಟೆಲ್ ಹೋದ್ರೆ ಒಂದ್ ಟೆಸ್ಟ್ ಹಂಗೇರ್ ರೀತಿ ಅದ್ ಕಂಟಿನ್ಯೂ ಮಾಡ್ತಾರೆ ಈ ಟೆಸ್ಟ್ ಸರಿ ಇಲ್ಲ ಇದು ಬದಲಾವಣೆ ಬಂದಿದ್ರು ನಂಬಿ ಅಂತ ಅದು ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವರ್ ಹೆಲ್ತ್ ಇಶ್ಯೂ ಇತ್ತು ಕೆಲವ್ರು ಆಸಕ್ತಿ ಇರಕ್ಕಿಲ್ಲ ಅವ್ರ ಕೇಳಿ ನಾವು ಇಶ್ಯನ್ ತಗೊಂಡಿವಿಟೇ ಮತ್ತ ಪಾರ್ಟ್ ಅದು ಎಮ್ಕನ್ ಮಾಡಿ ಪಾರ್ಟ್ ಇದೆ ಅದು ಹುಕ್ಕೇರಿ ಎಮ್ಕನ್ ಮಾಡಿ ಪಾರ್ಟ್ ಇದೆ ತಾಲೂಕಾ ಇಟ್ಕೊಟ್ಟರು ಅದೇ ಎಲ್ಲಾ ಇಲಾಖೆಗಳಲ್ಲಿ ಅಂತಾರ ನಾವು ಈಗಾಗ್ಲೇ ವಾರದ ಒಂದ್ಸರಿ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ನಾವು ವಾರದಾಗ ಒಂದ್ಸಾರಿ ಎರಡು ಇದ್ದೇ ಇರ್ತೀವಿ ಅದ ಕಂಟಿನ್ಯೂ ಇದ್ದ ಅದ್ರಾಗೇನ ಹೋಗಲೇಬೇಕು ಯಾಕಂದ್ರೆ ನನಗೆ ಬೆಳಗಾವಿ ತಾಲೂಕು ಅಧಿಕಾರಿಗಳ ಸಂಬಂಧ ಮುಖ್ಯ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಇರಬೇಕು ಇನ್ ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಮತ್ತ ಅವ್ರ ಕೆಲಸ ಮಾಡ್ಕೊತ ಇರಲೇಬೇಕು ಅದೇನ್ ಪ್ರಶ್ನೆ ಯಾವ ಇದ್ರಾಗ ಏನಂತ ಏನೋ ಆರೋಪ ಏನ ದುರುಪಯೋಗ ಕೊಡಿಸುವಂತದ್ದು ಏನ್ ಮತ್ತ ಒಳಗ್ ಬಂದು ಗದ್ಲಾ ಮಾಡ್ರೆ ಹೊರಗ್ ಹೇಳ್ಬೇಕ್ರೆ ಅಂತ ಹೇಳ್ಬೇಕ್ರೆ ಅವ್ರಿಗೆ ಒಳಗ್ ಬಂದು ಅವರೇ ಅಲ್ಲೇ ಹಾಕ್ತಿದ್ರ ಅವ್ರು ಅವರೇ ಓಟ್ ಹಾಕದೆ ಅಲ್ಲೇ ಹಾಕ್ತಾ ಇದ್ರ ಅವ್ರು ಅಡಿ ಮಾಡಿ ಹೊರಗ್ ಹಾಕಿ ಅಂತ ಹೇಳಿದ್ರು ಪೊಲೀಸ್ ಹೊರಗ್ ಹಾಕಿದ್ರ ಕಾರ್ಯಕರ್ತರು ಮಾಡ್ತೀರಿ ಕಾರ್ಯಕರ್ತರಿಗೆ ನಿಮ ಮಂಡಳಿ ಒಂದು ಇಲ್ಲ ಇದೆ ಅದನ್ನ ಯಾವ ತರ ನೀವು ಬೇರೆ ಬೇರೆ ಅಧ್ಯಕ್ಷರಾದ್ರು ಬಟ್ ಬೇರೆ ಬೇರೆ ಇದ್ರಲ್ಲಿ ಎಲ್ಲರಿಗೂ ಸಮಾನ ಮಾಡಕ್ಕಾಗಲ್ಲ ಇವರು ಲಿಮಿಟೆಡ್ ಪೋಸ್ಟ್ ಎಲ್ಲರಿಗೂ ಬೇಕಲ್ಲ ಸಮಾಜ ಸೇವೆ ಮಾಡುದು ಜನರ ಸೇವೆ ಮಾಡುದು ಅದೊಂದು ಪೋಸ್ಟ್ ಇದ್ದಂಗೆ ಎಲ್ಲರಿಗೂ ಪೋಸ್ಟ್ ಕೊಡ್ಬೇಕಂತ ಏನು ಅವಶ್ಯಕತೆ ಇಲ್ಲ ಈಗ ಮುಗಿಸ್ತಾರೆ ರಮೇಶ್ ಕತ್ತಿ ಒಂದು ವರ್ಷ ಐದು ವರ್ಷ ಇರ್ತೈತೆ ಮುಗಿಸಿ ಹೋಗುತ್ತೆ ಹನ್ನೊಂದು ಕೊಡ್ತಾರೆ ಅವ್ರು ಬಿಟ್ಟು ಮೇಲೆ ಸುಮಾರು ಎರಡು ನೂರು ಕೋಟಿ ಡಿಪಾಸಿಟ್ ಹೆಚ್ಚಾಗಿದೆ ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಡಿಪಾರ್ಟ್ ಹೆಚ್ಚಾಗಿದೆ ಹೋದ್ಮೇಲೆ ಇದು ತಾಲೂಕಾಗೆ ಒಂದು ಅದು ಎಲೆಕ್ಟ್ರಿಕ್ ಸೊಸೈಟಿಗೆ ಇದು ಎಂಎಲ್ಎ ಎಲ್ ಎಂಪಿ ಜಿಲ್ಲಾ ಪಂಚಾಯತಿ ಅಸೆಸ್ ಮಾಡಬಹುದಿತ್ತು ಇದು ಅಷ್ಟ ಕಣ ನಾವು ಸೀಮಿತ ಇಡಬೇಕೆಷ್ಟು ಹುಕ್ಕೇರಿಗೆ ಮಾತ್ರ ಹುಕ್ಕೇರಿಯಲ್ಲಿ ಮಾತ್ರ ವಿಜಯೋತ್ಸವ ಜಿಲ್ಲೆಗೆ ಅಲ್ಲ ಖಂಡಿತ ಮಾಡ್ತಾರ ಮುಂಚಿನ ಮುಂಚಿದ್ದಾರ ಇರ್ಬೇಕು ಅವ್ರು ಅವರು ಇರ್ರಿ ನಾವೊಂದ್ಸರಿ ಈ ಭಾಷೆನ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮ್ಯಾಗೆ ಯಮ್ಕನ್ ಮಾಡಿಯಲ್ಲಿ ನಮ್ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈ ಕೇಳಿದ್ರೆ ಯಾರ ಕೇಳಿದ್ರಿ ವರ್ಷಕ್ಕೊಂದ್ಸಲ ಯಾಕಂದ್ರೆ ನಮ್ಮವರು ಮಲಗಿರ್ತಾರ ಬಂದ್ ನಮ್ಗ್ ಬೈಬೇಕು ಬಾಗೇವಾಡ್ಯಾಗ ಬಂದು ಬೇಯ್ಬೇಕು ಚಿಕ್ಕೋಡ್ಯಾಗ ಬಂದ್ ಬೇಯ್ಬೇಕು ಬೆಳಗ್ಗಾದಾಗ ಒಂದು ಬೈಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನ ಎರಡು ವರ್ಷದಿಂದ ಮೂರ್ ವರ್ಷದಿಂದ ಮೊನ್ನೆ ಇಪ್ಪತ್ ಮೂರು ಚುನಾವಣೆ ಬಂದಾಗ ಅಭಿನಂದನ ಸಮಾರಂಭದಲ್ಲಿ ಎಮ್ಕನ್ ಮಡಿಯಲ್ಲಿ ಭಾಷಣ ಮಾಡಿದ್ರು ನಿಮ್ಮ ಬೆಂಬಲಿಗರು ಹೇಳಿದ್ರು ಒಂದು ಮಾತಾಡಿದ್ರು ಎಲ್ಲಾ ಉಪಯೋಗ ಮಾಡಿದ್ರು ಬಾಲಚಂದ್ ಜಾರಕೋಳಿ ಅವರು ಹೋದ್ರು ಲಕ್ಕನ್ ಜಾರಕೋಳಿ ಅವರು ಹೋದ್ರು ನೀವು ಹೋದ್ರಿ ಆದರೆ ನಿಮ್ಮ ಫ್ಯಾಮಿಲಿಯ ಫೈರ್ ಫ್ರೆಂಡ್ ರಮೇಶ್ ಜಾಧೂರಿ ಅವರು ನಾನು ದೂರ ಇದ್ದಿದ್ದೆ ನಾನು ಸ್ವಲ್ಪ ನೆನಡಿ ಆಯ್ತು ಅಂತ ಹೇಳತಾರೆ ಅಲ್ಲ ಅವರು ಅವಾಗ ಅವಶ್ಯಕತೆ ಇನ್ನು ಅವಶ್ಯಕತೆ ಇದೆ ಅವರು ಈ ଘರಕ್ಕೆ ಬರ್ತಿದ್ದ ಅದಕ್ಕೆಂದ್ರೆ ಎಲ್ಲಾ ಸಿಸ್ಟಮ್ ಬೇರೆ ಆದನಿಗೆ ದೊಡ್ಡ ಸಿಸ್ಟಮ್ ಈ ಬರ್ತಿದೆ ಬರಕ್ಕೆ ಈ ಬರ್ತಿದ್ದ ಅದಾ ಈಗ ರಮೇಶ್ ಕತ್ತಿ ಲಿಮಿಟೇಶನ್ ಅವ್ನ ಬಗ್ಗೆ ಅವಶ್ಯಕತೆ ಅಲ್ಲಿ ರಮೇಶ್ ಕತ್ತಿ ಅದ ಡೆಡ್ ಆರ್ ಸಾವ್ ಈಗ ಸುಮ್ ಅಲ್ಲಿ ಅಟ್ಟ ಬಂದ ಓಡಾಡ್ತಾನ ಅವ್ ಸಿಬಿ ಅವನು ಅವನ ರಾಜಕಾರಣಿ ಅವನ ವಿಚಾರಗಳು ರಮೇಶ್ ಕತ್ತಿ ಅವ್ರ ಸುಮ್ ಭಾಷೆ ಮಾಡ್ಯ ಇದೇನೋ ಇಡೀ ರಾಜ್ ನೋಡುದ್ರಿಂದ ಫೋಕಸ್ ಆಗ್ಯಾನ ಮತ್ ನಾಳಿಂದ ಮತ್ ಔಟ ಪಾಡ್ರ ಅಸ್ತಿತ್ವ ಕಳ್ಕೊಂಡಿದ್ರು ನಿಮ್ಮ ಹೋಗಿ ಜೀವಂತ ಮಾಡಿದ್ರಿ ಅಂತ ಹೇಳಿ ಹೇಳೋಪೇ ಆರೋಪ ಏನೇನಿಲ್ಲ ಉತ್ತರ ಕರ್ನಾಟಕ ಬಹಳ ದೊಡ್ಡದಿದ್ದಾರೆ ಸರ್ ಅಲ್ಲಿ ತುಂಗಾ ನದಿಯಿಂದ ಇದು ಈ ಕಡೆ ಬಹಳ ದೊಡ್ಡದಿದೆ ಮನೆಯ ಲೀಡರ್ ಆಗೋಲ್ಲ ಬಿಸಿಲು ನೋಡ್ಬೇಕು ಮಳೆ ನೋಡ್ಬೇಕು ರಾತ್ರಿ ನೋಡ್ಬೇಕು ಊಟ ಇಲ್ಲ ಅಡ್ಡಾಡ್ದಾಗ ಲೀಡರ್ ಆಗ್ತಾರ ಹಂಗೆ ಸುಮ್ನೆ ಭಾಷೆ ಮಾಡಿದ್ರೆ ಇದೊಂದ್ ಯಾವ್ದೋ ಒಂದ್ ಸೊಸೈಟಿ ಏ ಲೀಡರ್ ಆಗೋಲ್ಲ ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ ಕಷ್ಟ ಪಡ್ಬೇಕು ಜನರು ಕೆಲಸ ಮಾಡ್ಬೇಕು ಅವಾಗ ಲೀಡರ್ ಆಗ್ತಾರ ಭಾಷೆನ್ ಮಾಡ್ದ ಲೀಡರ್ತಾರೆ

ಬಹಳ ದೊಡ್ಡ ಅದೇ ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ ಸಿಕ್ಕದಿದ್ರು ಚುನಾವಣೆ ಯಾಕೆ ಪದೇ ವರ್ಷ ನಮಗೆ ನೀವು ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರಮೈಸ್ ಆಗ್ತೀರಿ ನಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದೀವಿ ಅವ್ರಿಗೋಸ್ಕರ ಮಾಡಿದಿಗೇ ಕಾರಣಕ್ಕೂ ಜವಾಬ್ದಾರಿ ಚಿಂಗ್ಳೆ ಅವ್ರಿಗೆ ಕೊಟ್ಟಿದ್ದಾರೆ ಗೋಕಾಕದ ಬರ್ಮಣ್ಣವ್ರೆ ಉಪಾಧ್ಯಕ್ಷರಾಗಿ ಪ್ರಮೋಷನ್ ಪ್ರಮೋಷನ್ ಆಗ್ತಿದ್ದು ವೇಟ್ ಮಾಡ್ಬೇಕಷ್ಟೇ ಅವರು ಇರುವ ಲಿಫ್ಟೆಡ್ ಇರುವ ಮೂವತ್ತಾರು ಹಚ್ಚಿ ಕೊಡಬೇಕಲ್ಲ ಮತ್ತೆ ಅವಕಾಶ ಬರ್ತೀನಿ ಯಾಕೆ ಸಿಕ್ಕೋರಿ

ಸೊ ಅವ್ರ ಮುಂದ್ ಮಾಡ್ದು ಬಿಡ್ದು ಅವ್ರ ಸಂಬಂಧ ನೋಡಿ ಮತ್ತೆ ಅದು ಒಂದು ಸೀಮಿತ ಹುಕ್ಕೇರಿಗೆ ಇದು ಜಿಲ್ಲೆಯ ಸಮಸ್ಯೆ ಇದು ಬೇರೆ ಬೇರೆ ನಾವು ಅಲ್ಲಿ ಕುಸ್ತಿ ಹೋಗಿದ್ವಿ ಅಂತ ಬೇರೆ ಕಡೆ ಹೋಗ್ಯಾಕ ಬರಲ್ಲ ಈ ಕುಸ್ತಿ ತಾಲೂಕು ತಾಲೂಕು ಬೇರೆ ತರ ಇದು ಹದಿನೈದು ತಾಲೂಕಿನ ಕುಸ್ತಿ ಬೇರೆ ಒಂದು ಜನರಲ್ ಸೊ ನಿಮ್ಗೆ ರಿಸಲ್ಟ್ ಹತ್ತಾರೀಕ ಸಾಯಂಕಾಲ ಗೊತ್ತಾಗ್ತದೆ ಹತ್ತೊಂಬ ಹತ್ತೊಂಬತ್ ಇದ್ರು ಚುನಾವಣೆ ಹತ್ತ ರಿಸಲ್ಟ್ ಗೊತ್ತಾಗ್ತದೆ ನಾಲ್ಕು ನಾಲ್ಕು ಬರ್ತಾರೆ ಅದನ್ನೇ ಈಗ ಜಗನ್ ನೋಡ್ಲಿಕ್ಕೆ ಕೊಟ್ಟಿ ಫಂಕ್ಷನ್ ಬಿಮ್ಸ್ ಅಲ್ಲಿ ಭೀಮ್ಸ್ ಸಿಟಿ ಸಿಟಿ ಆಮ್ಯಾಗು ಭೀಮ್ಸ್ ಇದೆ ಎರಡು

ಆದೇಶ ಆಗಿದೆ ಆದೇಶ ಸತೀಶ್ ಜಾರಕಿಹೊಳಿ ಹೆಸರಾಗ್ತಾರ ಏನ ಸೆಕ್ಷನ್ ಸೆಕ್ಷನ್ ಹಾಕಿ ಮಾಡ್ತಾರ ಆದೇಶ ಆಗಿದೆ ಸರ್ಕಾರದಿಂದ ಸತಿ ಜಾರ್ಕಳ ಆದೇಶ ಮೇರೆಗೆ ಅಂತ ಮಾಡಿದಾರೋ ಅಥವಾ ಯಾವ್ದಾರ ಸೆಕ್ಷನ್ ಮಾಡಿದಾರೆ ಸೆಕ್ಷನ್ ಕೋರ್ಟ್ ಮಾಡಿದಾರೆ ಅದು ನಮ್ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದಂತ ಅಂತ ನಾವು ನಮ್ ಸರ್ಕಾರ ಇರೋದಿದೆ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದೀವಿ ಇದು ಕೇಂದ್ರ ಸರ್ಕಾರ ತಂತು ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತೀವ್ ನಾವು ನಮ್ಮ ಸರ್ಕಾರ ಎ ಪಿ ಸಿ ಹೋಗ್ತಾವ ಅದಕ್ಕೆ ಇದು ಬಂದ್ ಆಗ್ಬೇಕಂತ ಇದು ಇದು ಒಂದೇ ರಾಜ್ಯದಲ್ಲಿ ಇರೋದು ಇಲ್ಲಿವರಿಗೆ ಕಾನೂನು ಹೋರಾಟ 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 ಒಮ್ಮೆಡ್ರಾ ಆಯ್ತು ಎಲ್ಲಾ ಆಯ್ತು ಈ ಮನೆಗೆ ಸರ್ಕಾರ ಬಂದ್ ಮಾಡಿದೆ ಆದೇಶ ಮಾಡಿದೆ ಸೊ ಅದ್ರಲ್ಲಿ ಇನ್ನೆಲೆ ಮಾಡಿದೆ ಹೊರತಾಗಿ ಸತೀಶ್ ಜಾರಕಳಿ ಪಾರ್ಟ್ ಆಫ್ ದ ಗವರ್ಮೆಂಟ್ ನಾವ್ ಯಾರ ಯಾರ ಕಡೆ ಇರಬೇಕು ಈಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಿಕ್ಕೆ ಇಲ್ಲಿ ಜಾಗ ಇದಾರೆ ಎಲ್ಲಿ ಎ ಪಿ ಎಂ ಎಸ್ ಸಿ ಈಗ ನಾವು ಅಲ್ಲೇ ಹೊಂಟಿದೀವಿ ಡಿ ಸಿ ಅವರು ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆಲ್ಲ ಬರ್ಲಿಕ್ಕೆ ಆಹ್ವಾನ ಕೊಟ್ಟಿದೀವಿ ಎ ಸಿ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದೀವಿ ಒಪ್ಕೊಂಡಾರ ಬರ್ಲಿಕ್ಕೆ ಬಂದ್ರೆ ಒಳ್ಳೇದಿರ್ತಿ ನಾವು ಸುಮಾರು ನಾವು ಅಡ್ಜಸ್ಟ್ ಮಾಡ್ಲಿಕ್ಕೆ ರೆಡಿ ನಾವು ಸ್ವಲ್ಪ ಈಗ ಹೋಗ್ತಾ ಇದೀವಿ ನೋಡ್ಲಿಕ್ಕೆ ಅವ್ರಿಗು ಅವಕಾಶ ಮಾಡಿ ಕೊಡ್ತೀವಿ ಬಂದು ಒಂದೇ ಕಡೆ ಮಾಡಿದ್ರೆ ನೋಡಿ ಈಗ ಸುಮಾರು ಕೋಟಿ ರೂಪಾಯಿ ಇದು ಕಲೆಕ್ಟ್ ಆಗಿದೆ ಸಾಕಷ್ಟು ಆಗಿದೆ

ಕಾರ್ಖಾನೆ ಸಮಸ್ಯೆ ಆಗಿದೆ ಅವ್ರ ಹೋಗುದಕ್ಕಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರ ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ ಇಂಪ್ರೂವ್ಮೆಂಟ್ ಆದ್ರೆ ರೈತರಿಗೆ ಹೆಚ್ಚು ಬಿಲ್ಲು ಹೆಚ್ಚು ಕರ್ಶಿಂಗ್ ಮಾಡ್ಲಿಕ್ಕೆ ನೋಡಿ ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್ಕಾರ ಈಗಲೇ ಸಿಎಂ ಅವ್ರು ಹೇಳಿದ್ದಾರೆ ನಾವು ಸರ್ವೆ ಮಾಡ್ತಾ ಇದ್ವಿ ಎಲ್ಲೆಲ್ಲಿ ಬಂದಿದ್ದು ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇದಾರೆ ಡಿ ಸಿ ಅಲ್ಲಿ ಆಲ್ರೆಡಿ ಅವರು ಅಕೌಂಟ್ ಅಲ್ಲಿ ದುಡ್ಡು ಇದಾರೆ